ಈ ಗಂಟೆ ನಾದದ ಸೌಂಡ್ ನಿನ್ನ ಕಿವಿಗೆ ಬಿದ್ದ ತಕ್ಷಣ ನೀನ್ ಇವಾಗ ಏನು ಮರ್ತಿದ್ಯೋ ಅದೆಲ್ಲ ಮತ್ತೆ ಮರ್ತೋಗುತ್ತೆ. ಮತ್ತೆ ನೀನ್ ಇವಾಗ ಹೇಗಿದ್ಯೋ ಹಾಗೆ ಆಗೋಗ್ತೀಯ.
ಹಾಗಿದ್ರೆ ಅದು ಮರ್ತೋಗ್ದೇ ಇರೋ ತರ ಹೇಗ್ ಮಾಡೋದ್ ಅಂಕಲ್?
ಅದಕ್ಕೆ ನೀನು ಎಚ್ಚರ ಆದ ತಕ್ಷಣ ನಿನ್ಗೊಂದು ಟ್ಯಾಬ್ಲೆಟ್ ಕೊಟ್ಟು ನಿನ್ನನ್ನು ರಿಲ್ಯಾಕ್ಸ್ ಮಾಡಿಸ್ತೀನಿ. ಮತ್ತೆ ಸೇಮ್ ಪ್ರೊಸೆಸ್ ಅಲ್ಲಿ ನಿನ್ನನ್ನು ಹೊರಗಡೆ ಕರ್ಕೊಂಡ್ ಬರ್ತೀನಿ. ಅವಾಗ್ಲೇ ಇದೆಲ್ಲ ನಿನ್ ಮೆಮೊರಿಲಿ ಉಳಿಯೋದಕ್ಕೆ ಸಾಧ್ಯ. ಅದಕ್ಕೇನೆ ಇದಕ್ಕೆಲ್ಲ ಹೆಚ್ಚು ಟೈಮ್ ತಗೊಳುತ್ತೆ ಅಂತ ಹೇಳಿದ್ದು.
ಓಕೆ ಅಂಕಲ್, ನೀವ್ ಹೇಳಿದ್ದೆಲ್ಲ ಅರ್ಥ ಆಗಿದೆ.
ಗುಡ್. ಅರ್ಥ ಆಗಿದ್ರೆ ನಾನು ಈ ಥೆರಪಿಗೆ ಒಪ್ಕೊಂಡಿದ್ದೀನಿ ಅಂತ ನೀನ್ ಇದಕ್ಕೆ ಒಂದ್ ಸೈನ್ ಹಾಕ್ಬೇಕಾಗತ್ತೆ.
ಇದೆಲ್ಲ ಯಾಕ್ ಅಂಕಲ್?
ಆಕ್ಚುಲಿ ಈ ಥೆರಪಿ ಮಾಡ್ಬೇಕಾದ್ರೆ ಪೇರೆಂಟ್ಸ್ ಎದುರಿಗೆ ಮಾಡ್ಬೇಕು. ಆದ್ರೆ ನೀನು ನನ್ ಮಗಳ ಫ್ರೆಂಡು, ನನಗೂ ಮಗಳಿದ್ದಾಗಲ್ವಾ, ನಿನ್ ಬಗ್ಗೆ ಎಲ್ಲ ಗೊತ್ತು, ಅದಕ್ಕೆ ಮಾಡ್ತಾ ಇರೋದು.
ಏನ್ ಚಿಕ್ಕಮ್ಮ ಇದೆಲ್ಲ? ನೀವ್ ಹೂ ಮಾರ್ತಿದ್ದೀರಾ ಯಾಕ್ ಚಿಕ್ಕಮ್ಮ?
ಏ ಏನೇ ಇಲ್ಲ ಕಣ, ನಮ್ ಮನೇಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ದೇವ್ರಿಗೆ ಬೆಳ್ಳಿ ಕಿರೀಟ ಮಾಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೀನಿ, ಅದಕ್ಕೆ ಈ ಕೆಲ್ಸ ಮಾಡ್ತಿರೋದು.
ಚಿಕ್ಕಮ್ಮ, ನನ್ ಮುಖ ನೋಡ್ಕೊಂಡು ಈ ಮಾತು ಹೇಳಿ ನೋಡೋಣ. ಯಾಕ್ ಚಿಕ್ಕಮ್ಮ, ಯಾಕ್ ಸುಳ್ಳು ಹೇಳ್ತಿದ್ದೀರಾ?
ಸುಳ್ಳ ಇಲ್ವಲ್ಲ, ನಾನ್ ಯಾಕೆ ಸುಳ್ಳು ಹೇಳಿ? ಮನೇಲಿ ಏನೇನೋ ಆಗ್ತಿದೆ ಅಲ್ಲ, ಅದಕ್ಕೆ ಹರಕೆ ಕಟ್ಕೊಂಡಿದ್ದೀನಿ ರಘು.
ಸುಳ್ಳು ಇವತ್ತು ಕಾಯ್ಬೋದು ಚಿಕ್ಕಮ್ಮ, ಆದ್ರೆ ಪ್ರತಿ ದಿವ್ಸ ಕಾಡುತ್ತೆ, ಮನ್ಸನ್ನ ಭಾರ ಮಾಡತ್ತೆ. ಯಾಕ್ ಚಿಕ್ಕಮ್ಮ ಸುಳ್ಳು ಹೇಳ್ತಿದ್ದೀರಾ? ನಿಜ ಹೇಳಿ.
ವಾವ್, ಯಾವ್ದೋ ಇಂಟ್ರೆಸ್ಟಿಂಗ್ ವಿಷಯನೇ ಸಿಗ್ತಾ ಇರೋ ಹಾಗಿದೆ.
ನಿನ್ಗೋಸ್ಕರ ರಘು, ನಿನ್ನ ಒದ್ದಾಟ ನೋಡಕ್ಕಾಗ್ತೆ ಕಣಪ್ಪ. ಇಲ್ಲಿವರೆಗೂ ನಿನಗ್ ಸುಳ್ಳು ಹೇಳಿ ಮೋಸ ಮಾಡಿ ಸಾಕು ರಾಘು, ಇನ್ ಮುಂದೆ ನನಗ್ ಸುಳ್ಳು ಹೇಳೋಕ್ಕಾಗಲ್ಲ. ಹೌದಪ್ಪ, ನಾನ್ ಹೂ ಮಾರ್ತಾ ಇದ್ದೀನಿ.
ಚಿಕ್ಕಮ್ಮ, ಅಂತದ್ ಏನಾಗಿದೆ ಅಂತ ನೀವ್ ಈ ಕೆಲ್ಸ ಮಾಡ್ತಾ ಇದ್ದೀರಾ?
ಕುಟುಂಬ ನಿಭಾಯಿಸೋದಕ್ಕೆ ನೀನೊಬ್ನೇ ಎಷ್ಟು ಅಂತ ಕಷ್ಟ ಪಡ್ತೀಯ ರಾಘು. ಅದನ್ನೆಲ್ಲ ಕಣ್ಣಲ್ಲಿ ನೋಡ್ಕೊಂಡು ನನ್ ಕೈಯಲ್ಲಿ ಸುಮ್ನಿರೋಕ್ ಆಗಲ್ಲಪ್ಪ. ಕಡೆ ಪಕ್ಷ ಮನೆ ಖರ್ಚ್ಗಾದ್ರೂ ಆಗ್ಲಿ ಅಂತ ನಾನ್ ಈ ಕೆಲ್ಸ ಮಾಡ್ತಿದ್ದೀನಿ ಅಷ್ಟೆ.
ಅಲ್ಲ ಚಿಕ್ಕಮ್ಮ, ನಾನ್ ನಿಮಗ್ ಯಾವತ್ತಾದ್ರೂ ಕುಟುಂಬನ ನಿಭಾಯಿಸೋದ್ ಕಷ್ಟ ಆಗಿದೆ ಅಂತ ನಾನ್ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನ?
ನೀನ್ ಹೇಳ್ದೆ ಇದ್ರು ನಮ್ ಕಣ್ಣು ಕಾಣ್ಸುತ್ತಲ್ವಪ್ಪ.
ಆಯ್ತು ಚಿಕ್ಕಮ್ಮ, ನಾನ್ ಕಷ್ಟ ಪಡ್ತಿದ್ದೇನೆ ಅಂತಾನೆ ಅನ್ಕೊಳ್ಳಿ. ಆದ್ರೆ ನಾನ್ ಕಷ್ಟ ಪಡ್ತಿರೋದು, ಒದ್ದಾಡ್ತಿರೋದು ಯಾರಿಗೋಸ್ಕರ? ನಮ್ ಕುಟುಂಬಕ್ಕೋಸ್ಕರ ಅಲ್ವಾ ಚಿಕ್ಕಮ್ಮ? ಕುಟುಂಬ ಅಂದ್ರೆ ಎಲ್ರು ನಮ್ಮವರೇ ಅಲ್ವಾ? ಇದ್ ನನ್ ಕರ್ತವ್ಯ ಅಲ್ವಾ ಚಿಕ್ಕಮ್ಮ?
ತಾಯಿ ಮಗನ್ ಸೆಂಟಿಮೆಂಟ್ ಸೀನ್ ನಡೀತಾ ಇದೆ.
ಮಗನಾಗಿ ಇದು ಹೇಗ್ ನಿನ್ ಕರ್ತವ್ಯನೋ, ಒಬ್ಬ ತಾಯಿಯಾಗಿ ಮಗನ್ ಕಷ್ಟ ಸ್ವಲ್ಪನಾದ್ರೂ ಕಡಿಮೆ ಆಗ್ಲಿ ಅಂತ ಸಹಾಯಕ್ ನಿಲ್ಲೋದೇ ಒಬ್ಬ ತಾಯಿ ಜವಾಬ್ದಾರಿ ಅಲ್ವಾ? ನಿನ್ ಕಷ್ಟ ಒದ್ದಾಟನ ನನ್ ಕೈಯಿಂದ ನೋಡೋಕ್ ಆಗ್ತಿಲ್ಲ ಕಣೋ.
ಚಿಕ್ಕಮ್ಮ, ನಮ್ಮವರು ನಮ್ ಕುಟುಂಬಕ್ಕೋಸ್ಕರ ನಾವು ಮಾಡೋದನ್ನ ಒತ್ತಾಟ ಅಂತ ಹೇಳಲ್ಲ, ಅದು ನನ್ನ ಕರ್ತವ್ಯ.
ಹಾಗಂತ ಹೇಳಿ ಇಲ್ಲಿವರೆಗೂ ನಾನ್ ನೀನು ಕೊಟ್ಟಿರೋ ನೋವು ದುಃಖ ಸಂಕಟ ಸಾಕು ರಾಘು. ನಿನ್ ಮುಂದೆನೂ ಕಷ್ಟ ಕೊಟ್ರೆ ನಾನ್ ಮನುಷ್ಯಳಾಗಿರಲ್ಲ. ಎಷ್ಟ್ ದಿನ ನಾನ್ ಮಾಡಿದ ಕರ್ಮ ಫಲಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಂತ ಇದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ನಾನ್ ಈ ಕೆಲ್ಸ ಮಾಡ್ತಿರೋದು ದೇವ್ರ ವಿಗ್ರಹ ಕೊಡೋಕಲ್ಲ ರಾಘು. ದೇವ್ರಂತ ನಿನ್ ಭಾರ ಸ್ವಲ್ಪನಾದ್ರೂ ಕಡಿಮೆ ಮಾಡಿ ನನ್ ಪಾಪಗಳು ತೊಳ್ಕೊಳಕ್ಕೆ.
ದಯವಿಟ್ಟು ಇನ್ ಯಾವತ್ತೂ ಈ ರೀತಿ ಮಾತಾಡ್ಬೇಡಿ ಚಿಕ್ಕಮ್ಮ. ಯಾವತ್ತೂ ನಿಮ್ ಬಗ್ಗೆ ಆತರ ಎಲ್ಲ ಯೋಚನೆ ಕೂಡ ಮಾಡಿಲ್ಲ. ಆ ರೀತಿ ನಾನು ಅನ್ಕೊಂಡೇ ಇಲ್ಲ ಚಿಕ್ಕಮ್ಮ. ಹಾಗೆಲ್ಲ ಯೋಚನೆ ಮಾಡಿ ನನ್ನನ್ನ ದೂರದ ಒಂಥರ ನೋಡ್ಬೇಡಿ ಚಿಕ್ಕಮ್ಮ.
ನೀನ್ ಹಾಗೆಲ್ಲ ಯೋಚನೆ ಮಾಡಲ್ಲ ಅಂತ ಗೊತ್ತು ರಾಘು. ನಿಂದು ದೊಡ್ಡ ಮನ್ಸು, ನಿನ್ ವ್ಯಕ್ತಿತ್ವನೇ ಆತರ. ಅದಕ್ಕೋಸ್ಕರ ನಿನಗ್ ಗೊತ್ತಾದ್ರೆ ಒಪ್ಪಲ್ಲ, ನೀನು ಅವಕಾಶ ಮಾಡ್ಕೊಡಲ್ಲ ಅಂತ ನಿನಗ್ ಹೇಳ್ದೆ ಮುಚ್ಚಿಟ್ಟಿದ್ದು.
ಚಿಕ್ಕಮ್ಮ, ನೀವ್ ಇವಾಗ್ಲೂ ನಾನು ಇಂಥ ಕೆಲಸ ನೀವು ಮಾಡಕ್ ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರಾ? ಮಗ ಬದುಕಿರ್ಬೇಕಾದ್ರೆ ತನ್ನ ತಾಯಿ ಇಷ್ಟು ಕಷ್ಟ ಪಡೋದನ್ನ ಯಾವ ಮಗ ತಾನೇ ಒಪ್ತಾನೆ ಹೇಳಿ ಚಿಕ್ಕಮ್ಮ? ನಿಮ್ಗೋಸ್ಕರ ನಾನಿದ್ದೇನೆ. ನಿಮ್ಗೆ ಯಾವುದೇ ಕಷ್ಟ ಬರ್ದೇ ಇರೋ ರೀತಿ ನೋಡ್ಕೊಳ್ಳೋದು ನನ್ ಜವಾಬ್ದಾರಿ. ದಯವಿಟ್ಟು ಇಂಥ ಕೆಲಸ ಯಾವತ್ತೂ ಮಾಡ್ಬೇಡಿ ಚಿಕ್ಕಮ್ಮ.
ಸ್ವಲ್ಪ ದಿನ ರಾಘು, ಎಲ್ಲ ಸರಿ ಹೋಗೋವರ್ಗು ನನ್ ಕೈಯಲ್ಲಾಗಿದ್ದು ಅಳಿಲ್ ಸೇವೆ ಮಾಡೋಗ್ ಬಿಡು. ಆಮೇಲೆ ನೀನ್ ಹೇಳ್ದಾಗ ಕೇಳ್ತೀನಿ ಕಣೋ. ಎಲ್ಲ ಸರಿ ಹೋದ್ಮೇಲೆ ಮನೆ, ಮಕ್ಳು, ಮೊಮ್ಮಕ್ಳು ಅಂತ ನೆಮ್ಮದಿಯಾಗಿ ಅವ್ರ ಜೊತೆ ಕಾಲ ಕಳ್ಕೊಂಡು ಇದ್ಬಿಡ್ತೀನಿ.
ಪ್ಲೀಸ್ ಚಿಕ್ಕಮ್ಮ, ಇಲ್ಲಿ ಸರಿ ಹೋಗೋದಕ್ಕೆ ಏನೂ ಆಗಿಲ್ಲ. ಏನೇ ಆದ್ರೂ ನಾನೇ ನೋಡ್ಕೋತೀನಿ. ದಯವಿಟ್ಟು ಇನ್ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ ಚಿಕ್ಕಮ್ಮ. ನನಗ್ ನೋಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ.
ಸರಿ ಬಿಡಪ್ಪ, ನಿನ್ ಕಷ್ಟನ ಕಡಿಮೆ ಮಾಡ್ಬೇಕು ಅಂತ ಬಂದಿದ್ದೆ ಹೊರ್ತು ನಿನಗ್ ನೋವು ಮಾಡ್ಬೇಕು ಅಂತಲ್ಲ. ನಿನಗಿಷ್ಟ ಇಲ್ಲ ಅಂದ್ಮೇಲೆ ನಾನ್ ಈ ಕೆಲ್ಸ ಮಾಡಲ್ಲ ಬಿಡು.
ಚಿಕ್ಕಮ್ಮ, ಇತ್ತೀಚೆಗೆ ನೀವು ನನ್ನನ್ನು ಹೊರಗಿನ ಒಂಥರ ನೋಡ್ತಿದ್ದೀರಾ.
ಬಿಡ್ತು ಅನು ರಾಘು, ಯಾಕೆ ಹಾಗೆಲ್ಲ ಅನ್ಕೊಂತ ಇದೀಯಾ?
ಪ್ಲೀಸ್ ಚಿಕ್ಕಮ್ಮ, ನೀವು ನನ್ನನ್ನ ಮಗ ಅಂತ ಒಪ್ಕೊಂಡಿದ್ದಿದ್ರೆ ನನ್ನಿಂದ ಈ ರೀತಿ ವಿಷಯಗಳನ್ನೆಲ್ಲ ಮುಚ್ಚಿಡ್ತಿದ್ರ?
ನಾನೇನಪ್ಪ ಮುಚ್ಚಿಟ್ಟಿದೀನಿ, ಇದೊಂದ್ ವಿಷಯ ಅಷ್ಟೇ.
ಇದಲ್ಲ, ನಾನ್ ಮಾತಾಡ್ತಿರೋದು ಪಲ್ಲವಿ ಬಗ್ಗೆ.
ಝಾನ್ಸಿ, ಬಾ ಕೂತ್ಕೋ. ಕಂಫರ್ಟಬಲ್ ಕೂತ್ಕೋ, ಪರವಾಗಿಲ್ಲ.
Uncle,
ಹಾ, ಒಂದ್ second.
thanks uncle.
Is it okay?
Yes uncle.
ಈಗ ನಾನು ನಿನ್ಗೆ ಒಂದ್ ಇಂಜೆಕ್ಷನ್ ಕೊಡ್ತೀನಿ, ಸಣ್ಣ ಪೆಟ್ಟೆ ತಪ್ಪದಂಗ ಆಗುತ್ತೆ. ನೀನೇನ್ ಭಯ ಪಡ್ಬೇಡ, ಓಕೆ?
Okay uncle.
ಪಲ್ಲವಿ ವಿಷಯನ ಅವಳ ವಿಷಯದಲ್ಲಿ ಮುಚ್ಚಿಡೋ ಅಂತದೇನಿದೆ? ಅಂತದೇನಿಲ್ಲ ಬಿಡಪ್ಪ.
ಒಡವೆ ಬದಲಾಗಿರೋ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ ಚಿಕ್ಕಮ್ಮ?
ನೀನ್ ಹೆಗಲ್ ಮೇಲೆ ಶಕ್ತಿ ಮೀರಿದ ಭಾರ ಹೊರ್ತಿದೀಯ, ಅದು ಮೇಲೂ ಈ ಭಾರ ಹೊರ್ಸೋದಕ್ಕೆ ನನ್ ಮನ್ಸು ಒಪ್ತಿಲ್ಲ ರಾಘು. ಅದಕ್ಕೆ ಈ ವಿಷಯನ ನಿನ್ನಿಂದ ಮುಚ್ಚಿಟ್ಬಿಟ್ಟೆ.
ತಂಗಿ ಜೀವನ ಚೆನ್ನಾಗಿರ್ಲಿ ಅಂತ ನೋಡ್ಕೊಳ್ಳೋದು ಅಣ್ಣನ್ಗೆ ಭಾರ ಆಗ್ಲಿ ಅಥವಾ ಹೊರೆ ಆಗಲ್ಲ ಚಿಕ್ಕಮ್ಮ. ಅದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ.
ಆದ್ರೂ ರಾಘು,
ಹೋಗ್ಲಿ ಬಿಡಿ ಚಿಕ್ಕಮ್ಮ, ಇದೆಲ್ಲ ಹೇಗಾಯ್ತು? ಚಿನ್ನದ ಒಡವೆಗಳು ಹೇಗ್ ಬದಲಾಯ್ತು?
ನನ್ಗೂ ಅದೇ ಅರ್ಥ ಆಗ್ತಿಲ್ಲಪ್ಪ. ಇದ್ದಕ್ಕಿದ್ದಾಗ ಅಷ್ಟೆಲ್ಲ ಒಡವೆ ಬೇಕು ಅಂದಾಗ ನನಗೆ ದಿಕ್ಕೇ ತೋಚ್ದಾಗ ಆಗೋಯ್ತು. ಅಷ್ಟು ಒಡವೆನ ಅವ್ರ ಮನೆಗ್ ತಗೊಂಡೋಗ್ ಕೊಡೋವರ್ಗು ಪಲ್ಲವಿಗೆ ಆ ಮನೇಲಿ ಜಾಗ ಇಲ್ವಂತೆ.
ಈಗ ನಿನ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ?
ನನಗ್ ನಿದ್ದೆ ಬರೋಹಾಗ್ತಿದೆ ಅಂಕಲ್.
ಓಕೆ, ಈಗ ನೀನು ಸಬ್ ಕಾನ್ಸಿಯಸ್ ಸ್ಟೇಟಸ್ಗೆ ಜಾರ್ತಾ ಇದೀಯಾ. ಈಗ ನಿನ್ನ ಸುಪ್ತ ಮನಸ್ಸಿನ ಭಾವನೆ ಜಾಗೃತ ಆಗುತ್ತೆ. ಈಗ ಇದನ್ನೇ ನೋಡ್ತಾ ಇರು. ನಿನ್ನ ಕಣ್ಣಿಗೆ ಇದು ಮಾತ್ರ ಕಾಣಿಸುತ್ತೆ. ರಿಲ್ಯಾಕ್ಸ್ ಝಾನ್ಸಿ, ಇದನ್ನೇ ನೋಡ್ತಾ ಇರು, ಹಾಗೇ ನೋಡ್ತಾ ಇರು. ನನ್ನ ಮಾತು ಕೇಳಿಸ್ತಾ ಇದೆಯಾ?
ಹಾ ಅಂಕಲ್, ಕೇಳಿಸ್ತಿದೆ.
ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳೋದಿಕ್ಕೆ ರೆಡಿನಾ?
ಹಾ, ರೆಡಿ.
ಚಿಕ್ಕಮ್ಮ, ನೀವೇನು ಯೋಚನೆ ಮಾಡಬೇಡಿ. ಇದಕ್ಕೆಲ್ಲ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿದ್ರಾಯ್ತು.
ವ್ಯವಸ್ಥೆ ಮಾಡೋದಕ್ಕೆ ಒಂದ್ ಸಾವಿರ ಎರಡ್ ಸಾವಿರ ಅಲ್ವೋ?
ಚಿಕ್ಕಮ್ಮ, ಅದ್ ಎಷ್ಟಾದ್ರೂ ಆಗಿರ್ಲಿ, ಅದ್ ಏನಾದ್ರೂ ಆಗಿರ್ಲಿ, ಅದನ್ನೆಲ್ಲ ಸರಿ ಮಾಡೋ ಹೊಣೆ ನಂದು.
ಹ್ಮ್ ಕೈಯಲ್ಲಿ ಬಿಡಿ ಕಾಸಿಲ್ಲ ಅಂದ್ರು ಈ ರೀತಿ ಹೇಳ್ತಾ ಇದ್ದಾನೆ ಅಂದ್ರೆ ನಿನ್ ಕಾನ್ಫಿಡೆನ್ಸ್ ಮೆಚ್ಲೇಬೇಕು. ಕುಟುಂಬ ಅಂದ್ರೆ ಪ್ರಾಣನೇ ಕೊಡ್ತೀಯಲ್ಲೋ, ಇದೇ ನಿನ್ನ ಕುಟುಂಬದ ಬಗ್ಗೆ ಇರೋ ಎಮೋಷನ್ಸ್ ನ ಬಳಸ್ಕೊಂಡು ನಿನ್ನ ಝಾನ್ಸಿಯಿಂದ ದೂರ ಮಾಡ್ತೀನಿ ನೋಡ್ಕೊ.
ಅಲ್ಲ ರಾಘು, ಹೇಗೋ ಸರಿ ಮಾಡ್ತೀಯ?
ಗೊತ್ತಿಲ್ಲ ಚಿಕ್ಕಮ್ಮ, ಆದ್ರೆ ನಾನ್ ಸರಿ ಮಾಡ್ತೀನಿ. ಯಾಕಂದ್ರೆ ಇದು ನನ್ ಕುಟುಂಬ, ಪಲ್ಲವಿ ನನ್ ತಂಗಿ. ನನ್ನವರಿಗೆ ಏನ್ ಬೇಕೋ ಅದನ್ನ ಮಾಡ್ಬೇಕಾಗಿರೋದು ನನ್ ಕರ್ತವ್ಯ. ಅದನ್ನ ನಾನ್ ಮಾಡ್ತೀನಿ. ಅದನ್ನ ಮಾಡೋದ್ರಿಂದ ನನಗೇನು ಕಷ್ಟ ಅನ್ಸಲ್ಲ ಚಿಕ್ಕಮ್ಮ. ಯಾವತ್ತೂ ಇಂಥ ಕೆಲಸ ಮಾಡ್ಬೇಡಿ. ನನ್ನನ್ನ ಹೊರಗಿನ ಒಂಥರನೂ ನೋಡ್ಬೇಡಿ ಚಿಕ್ಕಮ್ಮ.
ಅಯ್ಯೋ ರಾಘು, ಬಿಡ್ತು ಅನ್ನು. ನೀನು ಹೊರಗ್ನವನಲ್ಲ, ನಮ್ ಮನೆ ಮಗ, ನನ್ ಮಗ.
ಏನಾದ್ರೂ ವಿಷಯ ಆಯ್ತಾ?
ಎಲ್ಲಿದ್ಯಾ ಪ್ರಣವ್?
ಇನ್ನೊಂದು ಫೈವ್ ಮಿನಿಟ್ಸ್ ಮಾಮ್, ಝಾನ್ಸಿ ಇರೋ ಲೊಕೇಶನ್ ರೀಚ್ ಆಗ್ತೀನಿ.
Listen to me carefully. ನೀನು ಆ ಝಾನ್ಸಿಗೆ ಟ್ರೀಟ್ಮೆಂಟ್ ನಡೀದೇ ಇರೋ ತರ ಲಾಕ್ ಮಾಡು. ನನಗಿವಾಗ ರಾಘುನ ಹ್ಯಾಂಡಲ್ ಮಾಡೋದಿಕ್ಕೆ ಇನ್ನೊಂದು ಅಸ್ತ್ರ ಸಿಕ್ಕಿದೆ. ಅದನ್ನ ಇಟ್ಕೊಂಡು ನಾನ್ ಅವನ್ನ ಹ್ಯಾಂಡಲ್ ಮಾಡ್ತೀನಿ.
ಏನು ಮಾಮ್ ಅದು?
ಅದು ಅವನ್ ತಾಯಿ.
ತಾಯಿನ? ಅದೇಗ್ ಮಾಮ್?
ಅದೆಲ್ಲ ಫೋನಲ್ಲಿ ಡಿಸ್ಕಸ್ ಮಾಡೋದ್ ಬೇಡ. ನೀನ್ ಮನೆಗ್ ಬಾ, ಡೀಟೇಲ್ ಆಗಿ ಹೇಳ್ತೀನಿ. ಅಲ್ಲಿ ರಾಘುನು ಇರ್ತಾನೆ. You be careful.
Don't worry mom, ಅವನನ್ನ ನೋಡ್ಕೊಳ್ಳೋದಿಕ್ಕೆ ಅಂತಾನೆ ನಮ್ಮವ್ರನ್ನ ಕರ್ಕೊಂಡು ಹೋಗ್ತಾ ಇದೀನಿ. ಏನೇ ಆದ್ರೂ ಆ ಝಾನ್ಸಿ ನೆನಪುಗಳು ವಾಪಸ್ ಬಂದು ಸತ್ಯ ತಿಳ್ಕೊಳ್ಳೋದಕ್ ಮಾತ್ರ ನಾನ್ ಬಿಡಲ್ಲ.
ಮೇಡಮ್ ನನ್ ಮೇಲಿರೋ ಡೌಟ್ ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ನಾನೇನೋ ಮಾಡಿದೀನಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ.
Anyway, be careful Pranav.
ಯಾರೋ ಮಾತಾಡ್ದಂಗಾಯ್ತಲ್ಲ.
ಈ ಪ್ರಣವ್ ಕೈ ಇಟ್ಮೇಲೆ ಅದ್ ಎಂತದ್ದೇ ಕೆಲ್ಸ ಇದ್ರು ಖಂಡಿತ ಸಕ್ಸಸ್ ಆಗುತ್ತೆ. ಅದ್ರ ಬಗ್ಗೆ ನೀನ್ ಟೆನ್ಷನ್ ಮಾಡ್ಕೊಂಡೆ ಆರಾಮಾಗಿರು. ಒಟ್ನಲ್ಲಿ ನಾನಂತೂ ಈ ವಿಚಾರದಲ್ಲಿ ಎಡ್ವರ್ಟ್ ಮಾಡಲ್ಲ. ಎಲ್ಲ ನಾವ್ ಅನ್ಕೊಂಡಂಗೆ ಆಗುತ್ತೆ. ಆದಷ್ಟು ಬೇಗ ಆ ರಾಘವೇಂದ್ರನ ಝಾನ್ಸಿ ಲೈಫ್ ಇಂದ ಓಡಿಸ್ತೀನಿ. ಓಕೆ, ನಾನ್ ಕೆಲ್ಸ ಮುಗಿಸ್ಬಿಟ್ಟು ನಿನ್ ಕಾಲ್ ಮಾಡ್ತೀನಿ. ಬಾಯ್.
ಈ ವಿಷಯದಲ್ಲಿ ಪ್ರಣವ್ನ ಸಂಪೂರ್ಣವಾಗಿ ನಂಬೋದಕ್ಕೆ ಸಾಧ್ಯ ಇಲ್ಲ. ನಾನೇನಾದ್ರೂ ಮಾಡ್ಲೇಬೇಕು. ಏನ್ ಮಾಡ್ಲಿ? ಎಸ್, ಝಾನ್ಸಿಗೆ ಆಗ್ತಾ ಇರೋ ಟ್ರೀಟ್ಮೆಂಟ್ ತಡೆಯೋದಿಕ್ಕೆ ಇದೇ ಸರಿಯಾದ ಸಿಚುಯೇಷನ್.
ರಾಣಿ ಲಕ್ಷ್ಮೀಬಾಯಿ.
ನಿನ್ನ ತಾಯಿ ಹೆಸರು?
ಸುಮಿತ್ರಾ.
ನಿನ್ನ ತಂದೆ ಹೆಸರು? ಓಕೆ ಓಕೆ, ನಿನ್ನ ತಂದೆ ಅಂದ್ರೆ ಕೋಪನಾ? ಹಾಗಿದ್ರೆ ಬೇಡ ಬಿಡು. ಈಗ ನಾನು ನಿನ್ನ ಹಳೇ ದಿನಗಳಿಗೆ ಕರ್ಕೊಂಡು ಹೋಗ್ತೀನಿ. I mean, ನಾನೀಗ ನಿನಗೆ ವರ್ಷಗಳನ್ನ ಹೇಳ್ತಾ ಹೋಗ್ತೀನಿ. ಆ ವರ್ಷದಲ್ಲಿ ನಿನ್ನ ಮೆಮೊರಿ ಏನಿದೆ, ನೀನು ಮರೆಯಕ್ ಆಗದೆ ಇರೋಂತ ಘಟನೆಗಳು ಏನಾದ್ರೂ ನಡೆದಿದ್ಯಾ, ಅದನ್ನ ಹೇಳು.
ಓಕೆ, ಹೇಳ್ತೀನಿ.
Good. Two thousand eight.
Two thousand eight ಅಲ್ಲಿ ನಾನು ಯು ಕೆ ಜಿ ಸ್ಟಡಿ ಮಾಡ್ತಿದ್ದೆ.
ಬಗ್ಗೆ ಏನ್ ಹೇಳ್ತೀಯಾ?
ಟೂ ತೌಸಂಡ್ ಟ್ವೆಂಟಿ ಟೂ ನನ್ನ ಲೈಫಲ್ಲೇ ಮರೆಯಕ್ಕಾಗಲ್ಲ. ಯಾಕಂದ್ರೆ ಅದು ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್. ಆಗ್ಲೇ ನಮ್ ತಾತ ಇಡೀ ಜವಾಬ್ದಾರಿನ ನನಗ್ ಬಿಟ್ಕೊಟ್ಟಿದ್ದು.
ತುಂಬಾ ಬೇಗನೆ ನಿನ್ಗೆ ಅಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಸಿಕ್ಕಿದೆ ಅಂದ್ರೆ ಅದು ನಿನ್ನ ಕೆಪಾಸಿಟಿ ತೋರಿಸುತ್ತೆ. Okay, next twenty six February two thousand twenty five.
ಆ ದಿನನಂತೂ ಮರೆಯೋದಕ್ ಸಾಧ್ಯನೇ ಇಲ್ಲ.
ಯಾಕೆ, ಏನಾಯ್ತು ಅಂತ ಸ್ವಲ್ಪ ಡೀಟೈಲ್ ಆಗಿ ಹೇಳ್ತೀಯಾ?
ಅವತ್ತು ಪಬ್ಬಲ್ಲಿ ಒಂದು ಗಲಾಟೆ ಆಯ್ತು.
ಅಲ್ಲಿ ನಿನಗೆ ಏನೇನ್ ನೆನಪಿದೆ ಎಲ್ಲ ಹೇಳ್ತಾ ಹೋಗು.
ಈ ವರ್ಷದಲ್ಲಿ ನನ್ಗೆ ಕಂಪನಿ ಜವಾಬ್ದಾರಿ ಕೊಟ್ರು, ಆದ್ರೆ ಸೈನಿಂಗ್ ಅಥಾರಿಟಿ ಕೊಟ್ಟಿರ್ಲಿಲ್ಲ. ಮೊದ್ಲೇ ನನ್ಗೆ ಗಂಡಸರ್ ಕಂಡ್ರೆ ಆಗ್ತಿರ್ಲಿಲ್ಲ. ಇದೆಲ್ಲ ಗೊತ್ತಿದ್ರು ತಾತ ನನ್ಗೆ ಮದ್ವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾರ್ಚ್ ಟ್ವೆಂಟಿ ಏಟ್ ತಾತ ನನ್ಗೊಂದು ಚೆಕ್ ಮಾಡಿಟ್ರು.
ಏನದು?
ಅದು
ನಿಮ್ಮ ತಾತ ಸಂಪತ್ ಕುಮಾರ್ ಅವರ ವಿಲ್ ಪ್ರಕಾರ ಅವರ ಚರಾಸ್ತಿ ಸ್ಥಿರಾಸ್ತಿ ಇವೆಲ್ಲದರ ಮೇಲಿನ ಅಧಿಕಾರ ನಿಂದಲ್ಲ. ಇದೆಲ್ಲ ನಿಂದಾಗಬೇಕು ಅಂತಂದ್ರೆ ನೀನು ಮದುವೆ ಆಗ್ಬೇಕು. ಮದುವೆಯಾಗಿ ಗಂಡನ ಜೊತೆ ಒಂದು ತಿಂಗಳು ಸಂಸಾರ ಮಾಡ್ಬೇಕು.
ಅಲ್ಲಿವರೆಗೂ ಬೇರೆ ರೀತಿನೇ ಇದ್ದಿದ್ ನನ್ ಲೈಫು ಅಲ್ಲಿಂದ ಬೇರೆ ತರನೇ ಟರ್ನ್ ತಗೊಳ್ತು.
ಒಂದ್ ತಿಂಗಳ ಮಟ್ಟಿಗೆ ಕಾಂಟ್ರಾಕ್ಟ್ ಮದ್ವೆ ಆಗೋದು, ಮದ್ವೆ ಆದ್ಮೇಲೆ ಇರೋ ಬರೋ ಆಸ್ತಿನೆಲ್ಲ ತಗೊಳ್ಳೋದು, ಅದಾದ್ಮೇಲೆ ಮದ್ವೆನ ಕ್ಯಾನ್ಸಲ್ ಮಾಡೋದು. ಮದ್ವೆ ಆಗೋಕೆ ಗಂಡು ಬೇಕಲ್ಲ, ಹುಡುಕಿ.
ಮಗ ನನ್ ಲೈಫಲ್ಲಿ ಒಬ್ಬ ಹುಡುಗ ಬಂದ, ಸ್ವಾಭಿಮಾನಿ. ಅವನೇ ರಾಘವೇಂದ್ರ.
ನಾವ್ ಇವಾಗ ಹೋಗ್ತಾ ಇರೋ ಜಾಗದಲ್ಲಿ ನಮ್ಮನ್ ತಡಿಯೋದಿಕ್ಕೆ ಅಂತಾನೆ ಒಬ್ಬ ಇರ್ತಾನೆ. ಅವನ ಹೆಸರು ರಾಘವೇಂದ್ರ ಅಂತ. ಅವನು ಸಾಮಾನ್ಯದವನಲ್ಲ. ನೀವುಗಳವನ್ನ ಒಳಗಡೆ ಬರ್ದಿರೋ ನೋಡ್ಕೊಂಡ್ರೆ ಸಾಕು. ನಾನ್ ಒಳಗಡೆ ಹೋಗಿ ಆ ಡಾಕ್ಟರ್ನೇ ತಕೊಂಡ್ಬರ್ತೀನಿ.
ಒಬ್ನೇ ತಾನೇ, ನಾನು ನೋಡ್ಕೊಳ್ತೀನಿ ಬಿಡಿ ಸರ್.
ಒಬ್ನೇ ಅಂತ ನೆಗ್ಲೆಕ್ಟ್ ಮಾಡ್ಬೇಡಿ. ಏನೇ ಆದ್ರೂ ಆ ಝಾನ್ಸಿಗೆ ಹಳೆ ನೆನಪು ಬರ್ದೇ ಇರೋ ಹಾಗೆ ತಡಿಬೇಕು. ಹೇಳ್ತು ತಾನೆ?
ಸರಿ, ಅರ್ಥ ಆಯ್ತು ಸರ್.
ಸರ್ ಹೇಳಿ.
ರಾಯ್, ನೀನ್ ಎಲ್ಲಿದ್ಯಾ ಇವಾಗ?
ಸರ್ ಇಲ್ಲೇ ಮನೆ ಹತ್ರ ಇದ್ದೀನಿ. ಯಾಕೆ ಸರ್?
ಏನಿಲ್ಲ ರಾಯ್, ಆ ಪ್ರಣವ್ ಇವತ್ತು ಏನೋ ಮಾಡೋದಕ್ಕೆ ಹೊರಟಿದ್ದಾನೆ, ಅದೇನಂತ ಗೊತ್ತಾಗ್ತಿಲ್ಲ.
ಅವ್ರು ಏನ್ ಮಾಡ್ತಾರೆ ಸರ್?
ಅದು ಗೊತ್ತಿಲ್ಲ ರಾಯ್, ಒಟ್ನಲ್ಲಿ ಪ್ರಣವ್ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾನೆ. ನೀನ್ ಅರ್ಜೆಂಟ್ ಆಗಿ ಮನೆ ಹತ್ರ ಹೋಗಿ ಅವ್ನು ಎಲ್ಲಿಗೆ ಹೋಗ್ತಿದ್ದಾನೆ, ಏನ್ ಮಾಡೋದಕ್ಕೆ ಹೊರಟಿದ್ದಾನೆ ಅನ್ನೋ ಕ್ಲಾರಿಟಿ ತಗೋ. ಹಾಗೆ ನೀನ್ ಮನೆಗೆ ಹೋಗಿ ತಾತನ್ ಜೊತೆನೇ ಇರು, ತಾತಂಗ್ ಏನು ಆಗ್ಬಾರ್ದು.
ಅವನು ಯಜಮಾನ್ರಿಗೆ ತೊಂದ್ರೆ ಮಾಡ್ತಾನಂತ ನೀವ್ ಹೇಗೆ ಹೇಳ್ತೀರಾ?
ಆ ಪ್ರಣವ್ ಏನೇ ಪ್ಲಾನ್ ಮಾಡಿ ಟಾರ್ಗೆಟ್ ಮಾಡಿದ್ರು ಝಾನ್ಸಿ ಮೇಡಮ್, ತಾತ ಅಥವಾ ನಾನಾಗಿರ್ತೀನಿ. ಇವಾಗ ಸದ್ಯಕ್ಕೆ ನಾನ್ ಝಾನ್ಸಿ ಮೇಡಮ್ ಜೊತೆಲಿ ಇರೋದ್ರಿಂದ ಅವ್ರಿಗೆ ಏನೂ ಆಗದೆ ಇರೋ ರೀತಿ ನಾನ್ ನೋಡ್ಕೋತೀನಿ. ತಾತಂಗು ಏನು ಆಗ್ಬಾರ್ದು ಅಂದ್ರೆ ನೀನ್ ಇಮಿಡಿಯೇಟ್ ಆಗಿ ಮನೆಗೆ ಹೋಗು.
ಇವಾಗ ಮೇಡಮ್ ನ ಕರ್ಕೊಂಡು ಮನೆಗ್ ಬಂದ್ಬಿಟ್ರೆ ಎಲ್ಲರೂ ಸೇಫ್ ಆಗಿರ್ಬೋದಲ್ವಾ?
ಮೇಡಮ್ ಇವಾಗ ಟ್ರೀಟ್ಮೆಂಟ್ ಗಿಂತ ಡಾಕ್ಟರ್ ಹತ್ರ ಹೋಗಿದ್ದಾರೆ, ಹಾಗಾಗಿ ಬರಕ್ಕಾಗಲ್ಲ.
Wow, great news sir. ಹಾಗಾದ್ರೆ ಇವತ್ತು ಮೇಡಮ್ಗೆ ಹಳೆ ನೆನಪುಗಳೆಲ್ಲ ವಾಪಸ್ ಬರುತ್ತೆ ಅಂತ ಆಯ್ತು. ಹಾಗಾದ್ರೆ ನೀವೀಗ ಬರ್ಬೇಕಾದ್ರೆ ಹಳೆ ರಾಘು ಸರ್, ಹಳೆ ಝಾನ್ಸಿ ಮೇಡಮ್ ತರ ನೀವು ಬರ್ತೀರಾ ಅಂತ ಅನ್ಸುತ್ತೆ.
ಅದನ್ನೆಲ್ಲ ನಾವ್ ಆಮೇಲೆ ನೋಡ್ಕೊಂಡ್ರಾಯ್ತು. ನೀನ್ ಇವಾಗ ಅರ್ಜೆಂಟ್ ಆಗಿ ತಾತನ ಹತ್ರ ಹೋಗಿ ಸಿಚುವೇಶನ್ ಹೇಗಿದೆ ಅಂತ ನನಗೆ ಅಪ್ಡೇಟ್ ಮಾಡು.
ಓಕೆ ಸರ್, ನಾನು ಈಗಲೇ ಹೊರಡ್ತೀನಿ.
ಶುರು ಮಾಡ್ಕೊಂಡೆ.
ನೀವ್ ಕೊಡೋ ದುಡ್ಡಿಗೆ ಒಂದ್ ತಿಂಗಳು ಕಾಂಟ್ರಾಕ್ಟ್ ಗಂಡಾಗಕ್ಕೆ ಒಪ್ಪಿದ್ದೀನಿ. ಎಲ್ ಸೈನ್ ಮಾಡ್ಬೇಕೋ ಹೇಳಿ.
ಆಸ್ತಿ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅವನ ಕಾಂಟ್ರಾಕ್ಟ್ ಮದ್ವೆ ಆಗಿದ್ದು. ಆದ್ರೆ ನಿಜವಾಗ್ಲೂ ಅವನ ಮೇಲೆ ಪ್ರೀತಿ ಆಗೋಯ್ತು. ಗಂಡಸನ್ ನೆರಳು ಕೂಡ ನನ್ ಮೇಲೆ ಬೀಳ್ಬಾರ್ದು ಅಂತ ಇದ್ದವಳು ನಾನು. ಕೊನೆವರೆಗೂ ಅವನ್ ನೆರಳಲ್ಲೇ ಬದುಕ್ಬೇಕು ಅಂತ ಬಯಸ್ದೆ.